ಇನ್ನು ಇದಾದ್ಮೇಲೆ ಈ KamalHaasan, ಇವನು KamalHaasan ತಮಿಳ್ ಹಾಸನ್ನು, ಇವನೇನು ಇವನ ಒಂದು ವಯಸ್ಸಿಗೆ ಮರ್ಯಾದೆ ಕೊಡ್ಬೇಕು ಅನ್ನೋ ಒಂದು ಕಾಮನ್ ಫೀಲುನು ಬರ್ತಾ ಇಲ್ಲ. ಯಾಕೆಂದ್ರೆ ಅವ್ನ್ ಮುಟ್ಟಿರ್ತಕ್ಕಂಥದ್ದು ಯಾರೋ ಒಬ್ಬ ಕನ್ನಡಿಗನಿಗಲ್ಲ, ಕನ್ನಡಿಗನ್ ಮುಟ್ಟಿದ್ರು ಕೂಡ ಒಂದು ರೋಷ ಆವೇಶ ಅಂತಕ್ಕಂಥದ್ದು ಎದ್ದು ನಿಲ್ಲುತ್ತೆ. ಆದ್ರೆ ಈ ತಮಿಳ್ ಹಾಸನ್ ಮುಟ್ಟಿರ್ತಕ್ಕಂಥದ್ದು ಇಡೀ ನಮ್ಮ ಕನ್ನಡ ಅನ್ನೋ ಭಾಷೆ ಮೇಲೆ ನಂದು ನಂದು ನಮ್ಮ ಭಾಷೆ ಮೊದಲು ಅನ್ನುವಂತ ಒಂದು ಅವಾಚ್ಯ ಹೇಳಿಕೆಗಳನ್ನ ಕೊಟ್ಟಿರತಕ್ಕಂಥದ್ದು KamalHaasan.
ನೋಡಿ, ಈ ವಿಷಯಕ್ಕೆ ನಾನು ಈಗ ಮಧ್ಯೆ ಬಾಯಿ ಹಾಕ್ತೀನಿ. ಏನಪ್ಪಾ ಅಂತಂದ್ರೆ ತುಂಬಾ ಜನ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಖಂಡಿತವಾಗಿ ಹಾಕ್ಲೇಬೇಕು. ಹ್ಮ್ ಹ್ಮ್ ಹ್ಮ್
ಇಲ್ಲಿ darshan ಅವ್ರನ್ನ ಕೆಲವರು ತರ್ತಾರೆ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಒಂದ್ ವೇಳೆ ಆ ಒಂದು ಜಾಗದಲ್ಲಿ ಏನು ತಮಿಳ್ ಹಾಸನ್ ಅಂತ ಹೇಳಿದ್ರಲ್ಲ ನೀವು, ಈ KamalHaasan ಬಂದ್ಬಿಟ್ಟು ಈ ರೀತಿ ಮಾತಾಡ್ತಾ ಇರ್ಬೇಕಾದ್ರೆ, ಏ ನಮ್ ತಮಿಳಿಂದ ನಿಮ್ ಕನ್ನಡ ಹುಟ್ಟಿದ್ದು ಹಾಗೆ ಹೀಗೆ ಅಂತ ಮಾತಾಡುವಂತ ಒಂದು ಸಂದರ್ಭದಲ್ಲಿ darshan ಅವರು ಅಲ್ಲಿ ಕೂತಿದ್ರೆ ಒಂದ್ ವೇಳೆ ಅವರು ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಅಂದ್ಬಿಟ್ಟು ಸೀದಾ ತಡಿಯಮ್ಮ ಅಂದ್ಬಿಟ್ಟು ಸೀದಾ ಅಲ್ಲಿಗೆ ಹೋಗ್ಬಿಟ್ಟು, ನೀವ್ ಹೇಳಿದ್ರಲ್ಲ ಮಾತು ಅದು ತಪ್ಪು ಅಂದ್ಬಿಟ್ಟು ಅಲ್ಲೇ ತಿದ್ಬಿಟ್ಟು ಹೇಳ್ಬಿಟ್ಟು ಅವ್ರಿಗೆ, ಅವ್ರು ಯಾರೇ ಆಗಿರ್ಲಿ, ಫ್ರೆಂಡೇ ಆಗಿರ್ಲಿ, ತುಂಬಾ ಕ್ಲೋಸೇ ಆಗಿರ್ಲಿ, ಯಾರೇ ಆಗಿರ್ಲಿ, ಅಲ್ಲೇ ತಿದ್ದು ಹೇಳ್ಬಿಟ್ಟು ಅದನ್ನ ಅಲ್ಲೇ ಮುಗ್ಸೋರು.
ಹ್ಮ್ ಹ್ಮ್ ಹ್ಮ್. <laughs> ಒಂದ್ ನಿಮಿಷ ತಡಿಯಮ್ಮ ಇಲ್ಲಿ. <laughs> ಹೌದು ಹೌದು.
ಅದು ಕೆಲವೊಂದು ಆ ರೀತಿಯಾದ ಒಂದು ತುಂಬಾ ಜನ ಆ ರೀತಿ ವಿಡಿಯೋ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹೌದು, darshan ಅವ್ರಿಗೆ ಆ ರೀತಿ ಪವರ್ ಇದೆ.
ಹೌದು ಹೌದು.
ಯಾಕೆಂದ್ರೆ ನೀವು ನೋಡಿರ್ಬಹುದು, ಅವ್ರು ಹೇಳ್ತಾರೆ, ನಾನು ಕನ್ನಡದ ಸಿನಿಮಾಗಳು ಮಾತ್ರ ಮಾಡ್ತಕ್ಕಂಥದ್ದು, ನಾನ್ ಕನ್ನಡ ಸಿನಿಮಾ ಮಾಡ್ತೀನಿ ರೀ, ನಾನ್ ಕನ್ನಡ ಸಿನಿಮಾ ಮಾಡ್ತೀನಿ ಅಂತ ಓಪನ್ ಅಪ್ ಆಗಿ ಹೇಳ್ತಕ್ಕಂಥ ಏಕೈಕ ನಟ ಅಂತ ಹೇಳ್ಬೋದು ಸದ್ಯಕ್ಕೆ ನಮ್ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು.
ಹ್ಮ್. ಎಸ್ ಎಸ್ ಎಸ್. ಹ್ಮ್ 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 ಹ್ಮ್. ನಟ, ಹೌದು. ಖಂಡಿತವಾಗಿ ಖಂಡಿತವಾಗಿ, ಹೌದು.
ಆಯ್ತಾ? ನಾನು ಯಾವ್ದು ತಮಿಳು ಲ್ಯಾಂಗ್ವೇಜ್ ಅಲ್ಲಿ ಮಾಡಲ್ಲ, ಅಥವಾ ತೆಲುಗು ಲ್ಯಾಂಗ್ವೇಜ್ ಅಲ್ಲಿ ಮಾಡಲ್ಲ. ನೀವು ಮಾಡ್ಕತ್ತೀರ ಮಾಡ್ಕೊಳ್ಳಿ ಸ್ವಾಮಿ, ನಾನು ಕನ್ನಡ ಸಿನಿಮಾ ಮಾಡ್ತೀನಿ, ನಂದೇನೋ ನಿಮ್ ಇಷ್ಟ.
ಹ್ಮ್.
ಯಾಕೆಂದ್ರೆ ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ, ಅದ್ ನೆಕ್ಸ್ಟ್ ಅವ್ರಿಗೆ ಬಿಟ್ಟಿದ್ದು, ನಾನು ಮಾಡ್ತಕ್ಕಂಥ ಕನ್ನಡ ಸಿನಿಮಾ ಓಪನ್ ಅಪ್ ಆಗಿ ಹೇಳ್ತಾರೆ.
ಹೌದು ಹೌದು.
ಆಯ್ತಾ? ಹಂಗಾಗಿ ಅವ್ರಿಗೆ ಕನ್ನಡದ ಮೇಲೆ ತುಂಬಾ ಅದ್ಭುತವಾದ ಒಂದು ಪ್ರೀತಿ ಮತ್ತು ಪ್ರೇಮ ಇದೆ.
ಹ್ಮ್ ಹ್ಮ್ ಹ್ಮ್.
ಆಯ್ತಾ? ಈಗ ಬೇರೆಯವ್ರಿಗೆ ಇಲ್ಲ ಅಂತ ಏನಿಲ್ಲ.
ಹೌದು.
ಯಾಕೆಂತಂದ್ರೆ ಇವಾಗ ಇಲ್ಲಿ
ಅಲ್ಲ, ಇನ್ನು ನನ್ಗೆ ಇನ್ನೊಂದು ವಿಚಾರ ಒಂದು ಮಧ್ಯ ಬಾಯಾಕ್ಬೇಕು ಅಂತ ಅನ್ನೋದು ಕಾರಣ ಏನಪ್ಪಾ ಅಂದ್ರೆ, shivarajkumar ಅವರನ್ನ ನಾವು ಏನಂತಾರೆ ನಮ್ ತಾತನ ಕಾಲದಿಂದನೂ ನೋಡ್ಕೊಂಡ್ ಬಂದಿದ್ದೀವಿ.
ಹ್ಮ್
ಓಕೆನಾ? ನಮ್ ತಾತ ಇದ್ದಾಗ್ಲೂ ಇದ್ರು ಅವರು ಹೀರೋ ಆಗಿ, ನಮ್ಮ ತಂದೆಯವರು ಇದ್ದಾಗ್ಲೂ ಹೀರೋ ಆಗಿದ್ರು, ಈಗ್ಲೂ ಕೂಡ ಹೀರೋ ಆಗಿದ್ದಾರೆ. ಇನ್ನು ಮುಂದಿನ ಜನರೇಷನ್ ನಮ್ಗುಟ್ಟೋ ಮಕ್ಳುಗಳಿಗೂ ಕೂಡ ಹೀರೋ ಆಗಿನೇ ಕಾಣಿಸ್ಬೋದು shivarajkumar ಅವರು. ಅಂತ ಅದ್ಭುತವಾದಂತ ಮೇರು ನಟ, ಅದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದ್ರೆ shivarajkumar ಅವರು ಅಲ್ಲಿ ಮಾಡ್ದಂಥದ್ದು ಏನಿದೆ ಅಲ್ಲಿ ಅಂದ್ರೆ ಆ ಒಂದು ತಮಿಳ್ನಾಡಿನಲ್ಲಿ ನಡೀತಕ್ಕಂಥ ಏನೊಂದು ಇದಾಗತ್ತೆ ಪ್ರೆಸ್ ಮೀಟು, ಅಲ್ಲಿ ಅವರು ತಗೊಂಡಂತ ನಿರ್ಧಾರ ಓಕೆ, ಅದ್ ಫೈನು.
ಹೌದು. ಹ್ಮ್ ಹ್ಮ್
ಯಾಕೆಂತಂದ್ರೆ ಗೌರವಾನ್ವಿತವಾಗಿ ಒಬ್ಬ ಗೆಸ್ಟ್ ಆಗಿ ಕರ್ಸಿದ್ದಾಗ ಗೆಸ್ಟ್ ಆಗಿ ಹೋಗಿ ಅಲ್ಲಿಗೆ ಬರೋದು ಒಂದು ಬದ್ಧತೆ.
ಗೆಸ್ಟ್ ಆಗಿ ಹೋಗಿದ್ರು. ಹ್ಮ್
ಅದಾದ್ಮೇಲೆ shivarajkumar ಅವರು ಸಮರ್ಥಿಸ್ಕೊಳ್ತಕ್ಕಂಥ ರೀತಿ ಖಂಡಿತವಾಗಿ ಕರ್ನಾಟಕದ ಜನತೆಗೆ ಇಷ್ಟ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ನೋಡಿ, ಅವ್ರು ಹೇಳ್ತಾರೆ KamalHaasan ಅವರು ಜಸ್ಟ್ ಹಗ್ ಮಾಡಿದ್ರೆ ನಾನು 3 ದಿನಗಳ ಕಾಲ ನಾನು ಸ್ನಾನ ಮಾಡಲ್ಲ, ಆ ಸ್ಮೆಲ್ ನ ನಾನು ಅನುಭವಿಸ್ತಾ ಇರ್ತೇನೆ, ಅಷ್ಟು ಇಷ್ಟಪಡ್ತೇನೆ KamalHaasan ಅವ್ರನ್ನ ಅಂತ ಹೇಳುವಂತ shivarajkumar ಅವರು. ಹೌದು, ಖಂಡಿತವಾಗಿ. ಯಾಕೆ ಅಂತಂದ್ರೆ KamalHaasan ಅವರ ಒಂದು ಮೊದಲನೇ ಸಿನಿಮಾಗಳು ಏನ್ ಬಂದ್ವು ಆಗ ಕ್ಲಾಪ್ ಮಾಡಿರ್ತಕ್ಕಂಥದ್ದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತಕ್ಕಂಥದ್ದು ಇತಿಹಾಸ ಇದೆ. ಅದನ್ನ ಹೊರತುಪಡಿಸಿದ್ರೆ ಅವರ ಒಂದು ಫ್ಯಾಮಿಲಿಗೆ ಸಂಬಂಧಪಟ್ಟಂತದ್ದು ಏನೇ ಇದ್ರೂ ಕೂಡ ಕನ್ನಡಕ್ಕೆ ಸಂಬಂಧಪಟ್ಟಂತದ್ದು ಅಂತ ಅಂದ್ರೆ ಇದೇ ಅವರ ತಂದೆಯವರು ಡಾಕ್ಟರ್ ರಾಜ್ಕುಮಾರ್ ಅವರು ಏನಾದ್ರು ಇದ್ದಿದ್ರೆ ಅದ್ರ ಕತೆನೇ ಬೇರೆ ಆಗಿರ್ತಾ ಇತ್ತು.
ಹೌದು
ಅವ್ರು ಅಲ್ಲೇನೆ ಬೇಕು, ಅವ್ರು ಏನು ಆ ಒಂದು ಪ್ರೆಸ್ ಕಾನ್ಫರೆನ್ಸ್ಗೆ ಗೌರವ ಕೊಡ್ಬೇಕು ಅನ್ನೋ ಸಲುವಾಗಿನೂ ಕೂಡ ಅಲ್ವೇನು ಮಾತಾಡ್ಲಿಲ್ಲ ಅಂದ್ರೂ ನಮಸ್ಕಾರ ನಾನು ಬರ್ತೀನಿ ಅಂತನಾದ್ರೂ ಬಂದ್ಬಿಟ್ಟಿರೋರು ರಾಜ್ಕುಮಾರ್ ಅವರು.
ಹೌದು ಹಾ
ಅಷ್ಟು ಅದ್ಭುತವಾದಂತ ಕನ್ನಡದ ಹಿರಿಯ ಮತ್ತೆ ಕನ್ನಡಕ್ಕೆ ಕನ್ನಡದ ಕೂಸು ಅಂತಂದ್ರು ಕೂಡ ತಪ್ಪಾಗೋದಿಲ್ಲ ಅಂತ ರಾಜ್ಕುಮಾರ್ ಅವರ ಒಂದು ಮಗ ಆಗಿ shivarajkumar ಅವರು ಇಲ್ಲಿ ಮತ್ತೆ ಬಂದು ಅದೇನ್ ಅಂತ ದೊಡ್ಡ ಮ್ಯಾಟ್ರ್ ಅಲ್ಲ, ಕನ್ನಡದ ಮೇಲೆ ಗೌರವ ಇದೆ ಅಂತ ಅಂದ್ಬಿಟ್ಟು ಹೇಳ್ತಕ್ಕಂಥ ವಿಚಾರ ಖಂಡಿತವಾಗಿ shivannaಗೆ ಅದು ಸರಿಗ್ ಬರಲ್ಲ ಅನ್ನೋದು ನಮ್ಮ ಒಂದು ವಿಷಯ.
ಹ್ಮ್ ಹ್ಮ್. ಆಮೇಲೆ ಇನ್ನೊಂದು shivanna ನೀವು ನೋಡಿರ್ಬೋದು, ಅಂದ್ರೆ ಸಂಪೂರ್ಣವಾಗಿ ಈಗ ಒಂದ್ ಕಡೆ ಓಕೆ, ಯಾಕೆಂದ್ರೆ ಅವರು ತುಂಬಾ ಆಪ್ತರಾಗಿರೋದ್ರಿಂದ, ಒಳ್ಳೆ ಸ್ನೇಹ ಬಳಗ ಆಗಿರೋದ್ರಿಂದ, ಅಥವಾ ಏನೋ ತಮ್ಮ ಫ್ಯಾಮಿಲಿ ತರ ತಿಳ್ಕೊಂಡಿರೋದ್ರಿಂದ ಅವ್ರಿಗೇನದು ದೊಡ್ಡದಲ್ಲ ಅಂತ ಅನ್ಸಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದ್ ಮಾತನ್ನ ಹೇಳ್ತಾರೆ ಅವರು, ಅದನ್ನು ಕೂಡ ಅವರು ಸಂಪೂರ್ಣವಾಗಿ ಅವರು ಇದ್ ಮಾಡ್ಕೊಳಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ ಹೇಳ್ತಾರೆ ಏನಂತ, ಇಲ್ಲ ಅದು KamalHaasan ಅವರು ಒಬ್ಬ ದೊಡ್ಡ ವ್ಯಕ್ತಿ, ಅವ್ರು ಆಕ್ಚುಲಿ ಇದ್ರ ಬಗ್ಗೆ ಚೆನ್ನಾಗ್ ಗೊತ್ತಿರುತ್ತೆ, ಅವ್ರು ಮುಂದೆ ಬಂದು ಕ್ಷಮೆ ಕೇಳ್ಬಹುದು ಹಾಗೆ ಹೀಗೆ ಅಂತ ಅವರು ಕೂಡ ಕೆಲವೊಂದ್ ಸಾರಿ ಆ ಮಾತುಗಳನ್ನು ಕೂಡ ಹೇಳ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರನ್ನ ಸಂಪೂರ್ಣವಾಗಿ ಇದು ವಹಿಸ್ಕೊಳ್ಳೋದು ಇಲ್ಲ, ಅಥವಾ ಅವ್ರನ್ನ ತೆಗಳುವಂತ ಒಂದು ಕೆಲಸವನ್ನು ಮಾಡಲ್ಲ.
ಹ್ಮ್ ತಗೊಳ್ಳುವಂತ ಕೆಲಸ ಮಾಡಲ್ಲ.
ಇದು ಕನ್ನಡಕ್ಕೂ ಬೆಲೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ, ವಿತ್ ಅವ್ರನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ.
ಹೌದು ಹೌದು. ಹ್ಮ್
ಆದ್ರೆ ಇಲ್ಲಿ ನೀವು ನೋಡಿರ್ಬೋದು, ಈಗ KamalHaasan ಅವ್ರು ಏನ್ ಮಾಡ್ತಾರೆ, ಅದಕ್ಕೆ ಈಗ ಇವ್ರು ಕೇಳ್ತಾರೆ, ಯಾರು ನಮ್ಮ ಮೀಡಿಯಾದವ್ರು ಹೋಗಿ ಮತ್ತೆ ಕೇಳ್ತಾರೆ, ನೀವು ಆ ರೀತಿ ಕನ್ನಡದ ಬಗ್ಗೆ ಕಾಂಟ್ರವರ್ಸಿ ಮಾತುಗಳು ಆಡಿದೀರ ಅಂತ ಕೇಳಿದ್ರೆ ಆಯಪ್ಪ ಹೇಳ್ತಕ್ಕಂತ ಉದಾಹರಣೆಗಳು ನೋಡಿ ಯಾವ ರೀತಿ ಇದೆ.
ಹ್ಮ್ ಹ್ಮ್ ಆ ಉದಾರತೆ, ಅದು ಉದಾಹರಣೆ ಅಲ್ಲ, ಉದಾರತೆ. ಅಂದ್ರೆ ಒಂಥರ ಸಮಂಜಸವಾದಂಥದ್ದಲ್ಲ ಇದು, ಏನಿದ್ರ ಅವಶ್ಯಕತೆ ಇಲ್ಲ, ಓಕೆನಾ? ಇದಕ್ ನಾನೇನು ಯಾರಿಗೂ ಸ್ಪಷ್ಟೀಕರಣ ಕೊಡ್ಬೇಕಾಗಿಲ್ಲ, ಯಾರ ಹತ್ರನೂ ಬಂದು ಸಾರಿ ಕೇಳ್ಬೇಕಾಗಿಲ್ಲ. ಯೋ, ನೀನ್ ಸಾರಿ ಕೇಳಿದ್ರೆಷ್ಟು ಬಿಟ್ರೆಷ್ಟು, ಓಕೆನಾ? ನಿನ್ ಸಿನಿಮಾಗಳು ನೀನ್ ನೋಡ್ತಾರ ಇನ್ ಕರ್ನಾಟಕದ ಜನ? ನಿನ್ ಸಿನಿಮಾ ಇನ್ನ ಅಪ್ಪಿ ತಪ್ಪಿ ನಿನ್ ಕರ್ನಾಟಕದಲ್ಲಿ ರಿಲೀಸ್ ಮಾಡೋದಕ್ ಸಾಧ್ಯ ಇದೆಯಾ ನೀನ್ ಸಾರಿ ಕೇಳ್ದಂಗಿದ್ರೆ? ನೀನ್ ಯಾವನಾದ್ರೆ ನಮ್ಗೇನಯ್ಯ? ನಿನ್ ಭಾಷೆ ನಿನಗ್ ದೊಡ್ಡದು ಅಂದ್ರೆ ನಮ್ ಭಾಷೆ ನಮಗ್ ದೊಡ್ಡದು. ನಮ್ ಭಾಷೆಗಳಿಗೆ ನೀನ್ ಗೌರವ ಕೊಡ್ಲಿಲ್ಲ ಅಂತಂದ್ರೆ ನೀನ್ ಯಾವ ಸೀಮೆ ಮ್ಯಾಗ್ಲು ನಟ ನಮ್ಗೆ? ನೀನ್ ಎಂತ ಸಿನಿಮಾಗಳೇ ಮಾಡಿರು, ದೊಡ್ಡದಾಗ್ ಪುಟ್ಕೋಸಿ ತರ ಅಳ್ಳಾಡಿಸ್ಕೊಂಡ್ ಬಂದ್ ಹೇಳ್ತಾ ಇದ್ದಾನೆ. ಮೊನ್ನೆ ಆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳೋದಕ್ಕೂ ಆ ಒಂದ್ 60ಆದ್ರೆ ಅರಳೋ ಮರಳೋ ಅಂತಾರಲ್ಲ, ಆ ತರದಲ್ಲಿ ಮಾತಾಡ್ತಾನಲ್ಲ ವ್ಯಕ್ತಿ. ಆ ಬುದ್ಧಿ ಭ್ರಮಣೆ ಆಗಿರ್ಬೇಕು ಅನ್ಸುತ್ತೆ ಮೇ ಬಿ. ಎಲ್ಲಿಂದ ಬಂದಿದೆ ಒಂದು ಇತಿಹಾಸ ಅನ್ನೋದು? ಹೋಗ್ಲಿ, ತಿಳ್ಕೊಂಡಿದ್ಯನಯ್ಯ ನೀನು? ಇತಿಹಾಸ ಅನ್ನೋದು ತಿಳ್ಕೊಂಡಿದ್ಯಾ ನೀನು? ಕನ್ನಡ ಭಾಷೆ ಅಂತಕ್ಕಂಥದಕ್ಕೆ ಹೌದು, ನೀನ್ ಹೇಳ್ತಾ ಇರ್ತಕ್ಕಂಥದ್ದು ತಮಿಳಿಂದ ಕನ್ನಡ ಬಂದಿರತಕ್ಕಂಥದ್ದಲ್ಲ, ದ್ರಾವಿಡ ಭಾಷೆಯಿಂದ, ಮೂಲ ದ್ರಾವಿಡ ಭಾಷೆಯಿಂದನ ಕನ್ನಡ ಬಂದಿರತಕ್ಕಂಥದ್ದು. ತಮಿಳ್ ಆಗ್ಬೋದು, ತೆಲುಗು ಆಗ್ಬೋದು, ಎಲ್ಲಾನು ಬಂದಿರತಕ್ಕಂಥದ್ದು. ಮಧ್ಯ ದ್ರಾವಿಡ ಭಾಷೆಯಲ್ಲಿ ನಮ್ಮ ಕನ್ನಡ ಇರ್ತಕ್ಕಂಥದ್ದು. ಇದಕ್ಕೆ ಆದಂತ ಒಂದು ಮೂಲ ಇವಿದಾವೆ. ಅದೇನೋ ಇತಿಹಾಸ ಗೊತ್ತಿಲ್ಲದೆ, ತಲೆ ಗೊತ್ತಿಲ್ಲದೆ, ಬುಡ ಗೊತ್ತಿಲ್ಲದೆ ಸಿಕ್ ಸಿಕ್ಕದಂಗ್ ಮಾತಾಡೋದಲ್ಲ.
ಕನ್ನಡ ಯಾರಪ್ಪನ ಮನೆ ಸೊತ್ತುನೂ ಅಲ್ಲ. ನೀನ್ ಹೆಂಗ್ ಬೇಕೋ ನಿನ್ಗೆ ಇಷ್ಟ ಬಂದಂಗ ನೀನ್ ದೊಡ್ಡ ನಾಟ ಆಗಿದ್ರೆ ನೀನ್ ಅದೇನೋ ಅಂತಾರಲ್ಲ, ತಮಿಳ್ನಾಡಿನಲ್ಲಿ ನಿನ್ನನ್ನ ಮೂಸ್ ನೋಡ್ತಾ ಇಲ್ಲ ಈಗ. ಹಂಗೇನಾದ್ರು ಮೂಸ್ ನೋಡೋದಾಗಿದ್ರೆ ನೀನ್ ಮೊನ್ನೆ ಎಲೆಕ್ಷನ್ ನಿಂತಾಗ್ಲೇ ನಿನ್ನ ಬೇರೆ ಲೆವೆಲ್ಗೆ ನಿಲ್ಸಿರೋರು. ನೀನ್ ಹಿಂಗೆ ಅರ್ಧಂಬರ್ಧ ನೌಟಂಕಿ ಆಟ ಆಡೋದಕ್ಕೇನೆ ಅಲ್ಲೇನು ಉಗ್ದು ಬಿಸಾಕಿರೋ ಜನಗಳು. ನೀನ್ ಯಾವನಾದ್ರೂ ಆಗಿರ ನಮ್ಗೇನು? ನಮ್ ಭಾಷೆಗೆ ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ನೀನ್ ಇನ್ ಯಾವ ನಮ್ ನಿನ್ ಅದೇನೋ ಅಂತಾರಲ್ಲ, ಕಾಲ್ ಕಸಕ್ಕಿಂತ ವೇಸ್ಟೇ ನೀನು. ಅವ್ರವ್ರ ಭಾಷೆ ಅವ್ರವ್ರಿಗೆ ದೊಡ್ಡದು, ಹೌದು, ಅವ್ರವ್ರ ಭಾಷೆಗಳು ಅವ್ರವ್ರಿಗೆ ದೊಡ್ಡದು.
ಹೌದು.
ಹಂಗೆ ನಮ್ ಭಾಷೆ ನಮಗ್ ದೊಡ್ಡದು. ನಿಮ್ ಭಾಷೆನ ನಾವ್ ಯಾವತ್ತಾದ್ರೂ ಅವಹೇಳನಕಾರಿಯಾಗಿ ಮಾತಾಡಿದ್ದೇವಾ ಅಥವಾ ಅಸಹ್ಯಕರವಾಗಿ ನಿಲ್ಸಿದ್ದೇವಾ? ಯಾವ ಒಂದು ನೈತಿಕತೆ ಇಟ್ಕೊಂಡು ನೀನ್ ಕನ್ನಡದ ಬಗ್ಗೆ ನೀನ್ ಮಾತಾಡೋದಕ್ಕೆ ಹೋಗ್ತೀಯಾ? ಯಾವ ಒಂದು ನೈತಿಕತೆ ಇಟ್ಕೊಂಡು ಮೂಲ ಭಾಷೆ ತಮಿಳ್ನಿಂದ ಕನ್ನಡ ಬಂದಿರತಕ್ಕಂಥದ್ದು ಅಂತ ಯಾವ ನೈತಿಕತೆ ಇಟ್ಕೊಂಡು ಹೇಳ್ತೀಯಾ? ಏನ್ ಗೊತ್ತಿದೆ ನಿನ್ಗೆ ಇತಿಹಾಸ ಅಂತ ಹೇಳ್ತೀಯ ನೀನು? ಸ್ಟೂಪಿಡ್ ಫೆಲೋಗಳು ತಾಂಬಂದು ಇಂಥವ್ರನ್ನೆಲ್ಲನ ದೊಡ್ಡ ದೊಡ್ಡ ಮಟ್ಟಕ್ಕೆ ತಾಂಡೋ ಕೂರಿಸಿರ್ತೀವಲ್ಲ, ನಮ್ಮ ಚಪ್ಪಲಿ ತಗೊಂಡ್ ನಾವೇ ಹೊಡ್ಕೋಬೇಕು ಫಸ್ಟ್.
ಇಲ್ಲ ನೋಡಿ, ಇವಾಗ ಇವನು ಈ ಅಪ್ಪ ಏನಾದ್ರೂ ಹೇಳಿಕೆಗಳನ್ನ ಕೊಡ್ಲಿ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಈತನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಥಗ್ ಲೈಫ್ ಅಂದ್ಬಿಟ್ಟು, ಅದನ್ನ ಯಾವುದೇ ಕಾರಣಕ್ಕೂ ರಿಲೀಸ್ ಆಗೋಕ್ ಬಿಡಲ್ಲ.
ಹ್ಮ್ ಹ್ಮ್ ಹಾ,
ಈತ ನಾನು ಕ್ಷಮೆನೇ ಕೇಳಲ್ಲ, ಹಾಗೆ ಹೀಗೆ ಅಂತೆಲ್ಲ ಮತ್ತೆ ಅಲ್ಲಿ ಇಲ್ಲಿ ಅಲ್ಲಿ ಹೇಳ್ಕತಾ ಇದ್ದಾನೆ.
ಉಡಾಫೆಯ ಮಾತುಗಳು ಏನು?
ಹೇಳ್ಕತಾ ಇದ್ದಾನೆ. ಅವ್ನ್ ಎಷ್ಟಾದ್ರೂ ಹೇಳ್ಕೊಳ್ಳಿ, ನಮ್ ಸಿನಿಮಾನ ನಮ್ಮ ಅಭಿಮಾನಿಗಳಿದ್ದಾರೆ ಗೆಲ್ಲಿಸ್ಬಿಡ್ತಾರೆ, ಹಾಗೆ ಹೀಗೆ ಆಯ್ತು. ನಮ್ ಕರ್ನಾಟಕದಲ್ಲಿ ಅದ್ ಹೇಗ್ ಗೆಲ್ಲಿಸ್ಬಿಡ್ತಾರೆ ನೋಡ್ಕೊಬಿಡ್ತೀವಿ.
ಅಲ್ಲ, ಕರ್ನಾಟಕದಲ್ಲಿ ಗೆಲ್ಸದ್ರು ಮನೆ ಹಾಳಾಗೋಗ್ಲಿ, ಕರ್ನಾಟಕದಲ್ಲಿ ತಾಮನ್ ನಿಲ್ಲಿಸ್ಬಿಡ್ಲಿ, ನನ್ನ ಮಗನ್ ನೋಡೇ ಬಿಡೋಣ ಆಯ್ತು, ಅದೇನಾಗ್ಬಿಡುತ್ತೆ ನೋಡೇ ಬಿಡೋಣ ಒಂದ್ ಕಡೆಗೆ. ಯಾರಪ್ಪನ್ ಮನೆದು ಅಂತ ಅನ್ಬಿಟ್ಟು ಇವನು ಕನ್ನಡದ ಬಗ್ಗೆ ಹೆಂಗ್ ಬೇಕಂಗ್ ಅವಹೇಳನಕಾರಿಯಾಗಿ ಮಾತಾಡ್ಬಿಟ್ಟು ದಿಢೀರ್ ಅಂತ ಬಂದ್ಬಿಟ್ಟು ಇಲ್ಲಿ ಕನ್ನಡದಲ್ಲಿ ನಮ್ ಬೆಂಗಳೂರಿನಲ್ಲಿ ಸಿನಿಮಾ ರಿಲೀಸ್ ಮಾಡ್ಬಿಟ್ರೆ ಬಿಟ್ಬಿಡ್ತೀವಾ? ನಮ್ ಕರ್ನಾಟಕದಲ್ಲಿ ಬಿಟ್ಟು ಮಾಡಿದ್ರೆ ಬಿಟ್ಬಿಡ್ತೀವ ನಾವು? ಆ ತರ ಏನಾದ್ರೂ ಅಪ್ಪಿ ತಪ್ಪಿ ಕನ್ನಡಕ್ ದ್ರೋಹ ಮಾಡ್ತಕ್ಕಂಥವ್ರು ಯಾರಾದ್ರೂ ಯಾವ್ದೇ ಸಿನಿಮಾ ಥಿಯೇಟರ್ಗಳಲ್ಲಿ ಹಾಕಿದ್ರು ಧ್ವಂಸ ಆಗೋಗುತ್ತೆ ಥಿಯೇಟರ್ ಥಿಯೇಟ್ರನೇ.
ಅಲ್ಲ, ಇಲ್ಲ, ಇಲ್ಲಿ ಧ್ವಂಸ ಒಂದ್ ಕಡೆ ಅನ್ನೋದ್ಕಿಂತ ಈಗ ನಮ್ಮ ಎಲ್ಲ ಕನ್ನಡ ಪರ ಹೋರಾಟಗಾರರಿದ್ದಾರೆ, ಎಲ್ರು ಹೋಗ್ಬಿಟ್ಟು ಅದು ಮುತ್ತಿಗೆ ಹಾಕುವಂತದ್ದಾಗಿರ್ಬೋದು ಅಲ್ವಾ, ಹೋರಾಟಗಳನ್ನ ಮಾಡುವಂತದ್ದಾಗಿರ್ಬೋದು.
ಇದಂತೂ ಕಟ್ಟಿಟ್ಟು ಬುತ್ತಿ. ಮುಂದಿನ ದಿನಗಳಲ್ಲಿ ಯಾವುದೇ ಹೋರಾಟ ಆದ್ರೂ ಕೂಡ ಇದಕ್ಕೆ ಹ್ಮ್ ಹ್ಮ್ ಅದೇನೆ
ಸಿನಿಮಾ ಒಂದೇ ಒಂದು ಶೋ ಕೂಡ ನಡ್ಸಕ್ಕಾಗಲ್ಲ ಈ ತರ.
ಎಂತ what rubbish talking ಇವ್ರದೆಲ್ಲನ. ಅದೇನೆ ಅಲ್ಲ, ಇಲ್ಲಿ ತಾಂಬರೋ ಧೈರ್ಯ ಏನಾದ್ರೂ ಇದೆಯಾ ಇನ್ಮೇಲೆ? ಸಾರಿ ಕೇಳ್ದಂಗ್ ಆ ಒಂದು ತಾಂಬರೋ ಅಂತ ಉದ್ಘಾಟತನ ಮಾಡ್ತಾರಾ?
<laughs>
ಚೀಮಾರಿ ಯಾಕೆ ಕಳಿಸ್ಬೇಕು ಇಂಥವ್ರಿಗೆಲ್ಲ? ಇಂಥವ್ರೆಲ್ಲ ದೊಡ್ಡ ಸ್ಟಾರ್ಸ್ಗಳು ಅಂತ ಅಂದ್ಬಿಟ್ಟು ಬಿಲ್ಡಪ್ ಕೊಡ್ತಾರೆ. ಒಳ್ಳೆ ಒಂದು ಭಾಷೆಯ ಮೇಲೆ ಇಡ್ತಾ ಇಲ್ದೇ ಇರ್ತಕ್ಕಂಥ ನೀನ್ ಯಾವ ದೊಡ್ಡ ಸೀಮೆ ಮ್ಯಾಗ್ಲು ಸ್ಟಾರ್ ಅಯ್ಯ ನೀನು? ಇಲ್ಲಿ ತಿಂದು ಇಲ್ಲಿ ಹುಚ್ಚ ಒಯ್ದ್ಬಿಟ್ಟು ಅದೇನೋ ತಿಂದಿರೋ ತಟ್ಟೆಗೆ ಹುಚ್ಚ ಒಯ್ದ್ಬಿಟ್ಟು ಹೋಗಿರೋ ನೀನ್ ಯಾವ ದೊಡ್ಡ ಸ್ಟಾರ್ ನಮ್ಗೆ? ಇಲ್ಲೇ ತಾನೇ ಫಸ್ಟ್ ನೀನ್ ಅಲ್ಲಾಡ್ಸ್ಕೊಂಡಿರೋದು. ನೀನ್ ದೊಡ್ಡ ಸ್ಟಾರ್ ಅಂತ ಅನ್ಬಿಟ್ಟು ಇಲ್ಲಿ ಬಿಲ್ಡಪ್ ಕೊಡೋದಕ್ಕೆ ಹೋದ್ರೆ ಯಾವನು ಕೇಳೋದಕ್ಕೆ ರೆಡಿ ಇಲ್ಲ ರೀ. Rubbish talking. Okay, ಇವಂದು ಅದೇನೋ ಅಂತಾರಲ್ಲ, ಮಾಡ್ಲಿ, ಸಿನಿಮಾ ರಿಲೀಸ್ ಮಾಡ್ಲಿ ಈಗ ಜೂನ್ 6ನೇ ತಾರೀಕು, ಆಮೇಲೆ ಮಾತಾಡೋಣ ಮುಂದಿನ ದಿನಗಳಲ್ಲಿ. ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ಕಾರ.